ಸಮಾಜಮುಖಿ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವಂತಹ ಇಬ್ಬರು ಜೀವಪರರ ಮುಂದೆ ನಾನಿವತ್ತು ಕೂತಿದ್ದೀನಿ. ಇವತ್ತಿನ ಈ ಗೋಷ್ಠಿಯಲ್ಲಿ ಚರ್ಚೆ ಆಗ್ತಾ ಇರೋದು ಸಮಾಜದ ನಿರ್ಮಾಣದಲ್ಲಿ ಹಾಗೂ ಮಹಿಳಾ ಸಬಲೀಕರಣದಲ್ಲಿ ಮಾಧ್ಯಮಗಳ ಪಾತ್ರ. ಸೊ ನಮಗೆ ಸಮಯ ತುಂಬ ಕಡಿಮೆ ಇದೆ ಸರ್, 15 ನಿಮಿಷ ಅಷ್ಟೇ ಕೊಟ್ಟಿರೋದು. ಸೊ ನೇರವಾಗಿ ಪ್ರಶ್ನೆಗೆ ಬಂದ್ಬಿಡೋಣ. ಮೇಡಮ್, ಮೊದಲನೇ ಪ್ರಶ್ನೆ ನಿಮಗೆ. ಪ್ರತಿ ಹೆಣ್ಣಿಗೂ ಘನತೆಯಿಂದ ಬದುಕುವಂತಹ ಹಕ್ಕಿದೆ, ಆದರೆ ಆ ಹಕ್ಕು ಅಥವಾ ಆ ಅವಕಾಶ ನಿಮಗೆ ಸಿಗಲೇ ಇಲ್ಲ. ಬದುಕು ಹಲವು ಬಾರಿ ನಿಮ್ಮನ್ನು ಬೀಳಿಸಿದೆ, ಆದರೆ ಪ್ರತಿ ಬಾರಿ ಬಿದ್ದಾಗಲೂ ನೀವು ಸೆಟೆದು ನಿಂತಿದ್ದೀರಾ, ಗಟ್ಟಿತನದಿಂದ ನಿಂತಿದ್ದೀರಾ. ಸೊ ಈ ಗಟ್ಟಿತನದ ಬಗ್ಗೆ ಅಥವಾ ನಿಮ್ಮ ಹಿನ್ನೆಲೆ ಬಗ್ಗೆ ನಮ್ಮ ಓದುಗರಿಗೆ ತಿಳಿಸ್ಕೊಡಿ.
ಎಲ್ರಿಗೂ ನಮಸ್ಕಾರ. ನಾನು ಜಯಲಕ್ಷ್ಮಿ, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ, ಹುಳಿಯಾರು ಒಂದು ಪುಟ್ಟ ಹಳ್ಳಿ. ನಮ್ಮ ತಂದೆ ತಾಯಿಗೆ ನಾನು 14 ಜನ ಮಕ್ಕಳು, ಅದರಲ್ಲಿ ನಾನು 11ನೇವಳು. ನನ್ನ ಮದುವೆ SLC ಮುಗಿದ ತಕ್ಷಣವೇ ನನಗೆ ಮದುವೆ, ಮದುವೆ ನಂತರ ಮಕ್ಕಳು, ಮಕ್ಕಳ ನಂತರ ಸಂಸಾರ, ಸಂಸಾರದ ನಂತರ ಗೊತ್ತೇ ಇದೆ ನಿಮಗೆ ಹೆಣ್ಣು ಮಕ್ಕಳಿಗೆ ಏನು ನೋವು ಅನ್ನೋದು ನಿಮ್ಗೆ ಎಲ್ರಿಗೂ ಗೊತ್ತೇ. ಆ ನೋವು ನನಗೆ ಶುರುವಾಯಿತು. ಆ ಶುರುವಾಗಿದ್ದನಿಂದನೇ ನನಗೆ 35ನೇ ವರ್ಷಕ್ಕೆ ನನಗೆ ನನ್ನ ಮೇಲೆ ಒಂದು ದೊಡ್ಡ ಒಂದು ಆ್ಯಸಿಡ್ ದಾಳಿ ಆಗುತ್ತೆ. ಆ್ಯಸಿಡ್ ದಾಳಿ ಆಗೋದಕ್ಕೂ ಮುಂಚೆನೇ ನಾನು ಹಲವಾರು ಕೌಟುಂಬಿಕ ದೌರ್ಜನ್ಯಕ್ಕೆ ತುತ್ತಾಗಿರ್ತೀನಿ. ಅದು ಒಂದಲ್ಲ, ನನಗೆ ನೇಣು ಹಾಕಿರೋದು ಉಂಟು ನನ್ನ ಗಂಡ, ಮತ್ತು ಸೀಮೆ ಎಣ್ಣೆ ಸುರಿದು ಬೆಂಕಿ ಇಟ್ಟಿದ್ದು ಉಂಟು, ನಂತರ ಬ್ಲೇಡಿನಲ್ಲಿ ಮುಖ ಚೆನ್ನಾಗಿರಬಾರ್ದು ಅನ್ನೋ ಕಾರಣಕ್ಕೆ ಕುಯ್ದಿದ್ದು ಉಂಟು. ಇದನ್ನೆಲ್ಲ ದಾಟಿ ಸಂಸಾರ ಮಾಡಿಕೊಂಡು ಅವನ ಜೊತೆಯಲ್ಲಿ ಸುಮಾರು 35ನೇ ವರ್ಷದವರೆಗೂ ನಾನು ಅವನ ಜೊತೆಯಲ್ಲಿ ಜೀವನ ಮಾಡ್ಕೊಂಡಿದ್ದಿದ್ದು. ನಂತರ ನನ್ನ ಮೇಲೆ ಆಗಿದ್ದ ಇದೊಂದು ದೊಡ್ಡ ಆ್ಯಸಿಡ್ ದಾಳಿ.
ಸರ್, ಪ್ರಶ್ನೆ ನಿಮಗೆ. ಮೂಲತಃ ನೀವು ಲೇಖಕರು, ಪತ್ರಕರ್ತರು ಮತ್ತು ಹೋರಾಟಗಾರರು. ನಿಮ್ಮ ವಿದ್ಯಾರ್ಥಿ ದೆಸೆಯಲ್ಲೇ ನೀವು ಒಂದು ಪತ್ರಿಕೆಯನ್ನು ಪ್ರಾರಂಭಿಸಿದವರು. ನೀವು ಆ ಸಮಯದಿಂದಲೂ ಹೋರಾಟವನ್ನೇ ನಿಮ್ಮ ಬದುಕನ್ನಾಗಿಸ್ಕೊಂಡಿದ್ದೀರಾ. ಅದರಲ್ಲೂ ಸಮಾಜದಲ್ಲಿ ಏನು ತುಳಿತಕ್ಕೆ ಒಳಗಾದವರನ್ನು ಮತ್ತು ಸಾಮಾಜಿಕವಾಗಿ ಹಿಂದುಳಿದವರನ್ನೇ ನೀವು ಕಾನ್ಸಂಟ್ರೇಟ್ ಮಾಡಿಕೊಂಡು ಬರಿತಾ ಬಂದಿದ್ದೀರಾ. ಸೊ ಇದರ ಹಿನ್ನೆಲೆ ಬಗ್ಗೆ ಹೇಳಿ, ನೀವು ಯಾಕೆ ಇದನ್ನೇ ತಗೋಬೇಕು ಅನ್ನಿಸ್ತು, ಅಥವಾ ಏನೋ ಒಂದು ಕಾರಣ ಇರುತ್ತೆ ನೀವೊಂದು ಈ ರೀತಿಯ ಒಂದು ಹೋರಾಟದ ಬದುಕಿಗೆ ಧುಮುಕಲು, ಅದರ ಹಿನ್ನೆಲೆ ಮತ್ತು ನಿಮ್ಮ ಬದುಕಿನ ಬಗ್ಗೆ ಹೇಳಿ.
ಈಗ ಸಮಾಜದಲ್ಲಿ ನಾವು ಸಾಕಷ್ಟು ಶೋಷಣೆಗಳನ್ನು, ದೌರ್ಜನ್ಯಗಳನ್ನು ನೋಡ್ತಾನೆ ಇದ್ದೀವಿ. ಈ ದೌರ್ಜನ್ಯಗಳಲ್ಲಿ ಮಹಿಳೆಯರ ಮೇಲೆ ನಡೀತಕ್ಕಂಥ ದೌರ್ಜನ್ಯಗಳು ತುಂಬ ಜಾಸ್ತಿ. ಕೆಲವು ಬೆಳಕಿಗೆ ಬರ್ತವೆ, ಕೆಲವು ಬೆಳಕಿಗೆ ಬರಲ್ಲ. ನಮ್ಮ ಜಯಲಕ್ಷ್ಮಿಯವರ ವಿಷಯದಲ್ಲೂ ಕೂಡ ಅದೇ ಆಗುತ್ತೆ. ಆದರೆ ಜಯಲಕ್ಷ್ಮಿಯವರ ವಿಷಯದಲ್ಲಿ ಮಾಧ್ಯಮಗಳು ಬಹಳ ಪರಿಣಾಮಕಾರಿಯಾದ ಪಾತ್ರವನ್ನು ನಿರ್ವಹಿಸ್ತವೆ. 2003ರಲ್ಲಿ ರಾತ್ರಿ 9 ಗಂಟೆ ಸುಮಾರಿಗೆ ಅವ್ರ ಮೇಲೆ ಆಸಿಡನ್ನು ಅಟ್ಯಾಕ್ ಮಾಡ್ತಾರೆ. ಅದು ಅವ್ರ ಸ್ವಂತ ಗಂಡನೇ ಮಾಡೋದು. ಅಷ್ಟೊತ್ತಿಗೆ ರಾಜ್ಯ ಮಟ್ಟದ ಪತ್ರಿಕೆಗಳದೆಲ್ಲ ಟೈಮ್ ಆಗಿರುತ್ತೆ ಈ ವಿಷಯ ಅಲ್ಲಿ ಮುಟ್ಟೋವಷ್ಟರಲ್ಲಿ. ಅವತ್ತಿನ ಬೆಳಗ್ಗೆ ಪತ್ರಿಕೆಗಳಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಸುದ್ದಿ ಬರಲ್ಲ. ಆದರೆ TV ವಾಹಿನಿಗಳಲ್ಲಿ ಗೊತ್ತಲ್ಲ ನಿಮಗೆ, ಮಾಮೂಲಿ ಗಂಡನಿಂದನೇ ಆಸಿಡ್ ದಾಳಿ ಆ ಥರ ಸಬ್ ಟೈಟ್ಲು ಬರ್ತಾನೆ ಇರುತ್ತೆ. ಆದರೆ ಒಂದಿನ ಆದಮೇಲೆ ಎಲ್ಲ ದಿನಪತ್ರಿಕೆಗಳು ಅತ್ಯಂತ ಪರಿಣಾಮಕಾರಿಯಾಗಿ ಈ ಒಂದು ಆಸಿಡ್ ದಾಳಿಯನ್ನು ವರದಿ ಮಾಡ್ತವೆ. ವರದಿ ಮಾಡೋದಲ್ದಲೇ ಕೆಲವು ಪತ್ರಿಕೆಗಳು ಸಂಪಾದಕೀಯವನ್ನೇ ಬರೀತವೆ. ಪ್ರಜಾವಾಣಿ ಸೇರಿದಂಗೆ ಹಲವು ಪತ್ರಿಕೆಗಳು ಸಂಪಾದಕೀಯವನ್ನು ಬರೆದು ಈ ಆಸಿಡ್ ದಾಳಿಗೆ ಅದುವರೆಗೂ ಯಾವುದೂ ಸರಿಯಾದ ಕಾನೂನು ಇರೋದಿಲ್ಲ IPCನಲ್ಲಿ. ಸಾಮಾನ್ಯವಾಗಿ ಎಲ್ಲ ದಾಳಿಗಾದಂಗೆ ಅದಕ್ಕೂ ಇತ್ತು. ಜೊತೆಗೆ ಯಾವುದೇ ಪರಿಹಾರ ಕೂಡ ಸರ್ಕಾರದಿಂದ ಬರ್ತಾ ಇರಲ್ಲ. ಉದಾಹರಣೆಗೆ ಉಚಿತ ಚಿಕಿತ್ಸೆ ವ್ಯವಸ್ಥೆನೂ ಕೂಡ ಇರಲ್ಲ. ಯಾವಾಗ ಜಯಲಕ್ಷ್ಮಿ ಅವರ ಮೇಲೆ ಆಸಿಡ್ ದಾಳಿ ಆಯಿತು, ಯಾವಾಗ ಪತ್ರಿಕೆಗಳಲ್ಲಿ ವರದಿ ಆಯಿತು, ಯಾವಾಗ ಸಂಪಾದಕರುಗಳು ಸಂಪಾದಕೀಯದಲ್ಲಿ ಈ ವಿಚಾರವನ್ನು ಜನರ ಮುಂದೆ ಇಟ್ಟರು ಮತ್ತು ಸರ್ಕಾರದ ಮುಂದೆ ಇಟ್ಟರು, ಏನೆಲ್ಲ ಪರಿಹಾರಗಳನ್ನು ತಗೊಬೇಕು ಈ ನಿಟ್ಟಲ್ಲಿ, ಕಾಯ್ದೆಗಳಲ್ಲಿ ಏನೆಲ್ಲ ಬದಲಾವಣೆಗಳಾಗಬೇಕು ಅನ್ನೋದನ್ನು ಮಾಧ್ಯಮಗಳು ಅತ್ಯಂತ ಯಶಸ್ವಿಯಾಗಿ ಮಾಡ್ತವೆ. ಆದರೆ ಈ ಘಟನೆ ಆಗಿ ಸ್ವಲ್ಪ ದಿನಗಳಲ್ಲಿ ಎಲ್ಲರೂ ಅದನ್ನು ಮರೆತು ಬಿಡ್ತಾರೆ. ಆದರೆ ಜಯಲಕ್ಷ್ಮಿ ಅವರು ಮಾತ್ರ ಕೋಮಾದಲ್ಲೇ ಇರ್ತಾರೆ. ಬಹುಶಃ 3 ತಿಂಗಳು 4 ತಿಂಗಳು ಅವರು ತಿಪಟೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕೋಮಾದಲ್ಲಿರ್ತಾರೆ. ಆಮೇಲೆ ಅವರು ಉಳಿಯಾರಿನ ಮನೆಗೆ ಅವ್ರನ್ನ ಕರ್ಕೊಂಬರ್ತಾರೆ. 70% ಸುಟ್ಟಗಾಯ ಆಗಿರುತ್ತೆ ಅವ್ರಿಗೆ. ಅವ್ರು ಬದುಕಿದ್ದೇ ಒಂದು ದೊಡ್ಡ ಸೋಜಿಗ. ಅವರು ಮನೆಗೆ ಬಂದು 4-5 ತಿಂಗಳಾದಮೇಲೆ ಉದಯ ಟಿವಿನಲ್ಲಿ ವಿಶೇಷವಾಗಿ ಇವ್ರ ಬಗ್ಗೆ ಒಂದು ಕ್ರೈಮ್ ಸ್ಟೋರಿನಲ್ಲಿ 2 ದಿನ ಪ್ರಸಾರ ಮಾಡ್ತಾರೆ. ಈ ವಿಷಯ ಹಿನ್ನೆಲೆ ಏನು, ಹೆಂಗಾಯಿತು ಎಲ್ಲ. ಅದಾದಮೇಲೆ ಏನು ಆ ಕಾರ್ಯಕ್ರಮ ಪ್ರಸಾರ ಆಯಿತು, ಆ ಪ್ರಸಾರ ಆದಮೇಲೆ ಅವ್ರ ಮನೆ ಮುಂದೆ ನೂರಾರು ಜನ ಬಂದು ನಿಂತ್ಕೊತಾರೆ ಊರಿನವರು, ನಾವಿದ್ದೀವಿ ನಿಮಗೆ ನೈತಿಕವಾಗಿ ಸಪೋರ್ಟ್ ಮಾಡಲಿಕ್ಕೆ ಅಂತ. ಅದೇ ಥರ ರಾಜ್ಯದ ಎಲ್ಲ ಕಡೆಯಿಂದ ಅವ್ರಿಗೆ ಫೋನ್ ಮಾಡಿ, ನಾವಿದ್ದೀವಿ ನಿಮ್ಮ ಜೊತೆ, ನಿಮ್ಗೆ ಏನು ಸಹಾಯ ಬೇಕು, ನೈತಿಕ ಸ್ಥೈರ್ಯ ಬೇಕಾ, ಧನ ಸಹಾಯ ಬೇಕಾ ಅಂತ ತುಂಬ ಜನ ಆರ್ಥಿಕವಾಗಿ ಸಾಮಾಜಿಕವಾಗಿ ಎಲ್ಲರೂ ಸಹಾಯ ಮಾಡ್ತಾರೆ. ಸರ್ಕಾರ ಕೂಡ ಜಯಲಕ್ಷ್ಮಿ ಅವ್ರ ಮನೆ ಬಾಗಿಲಿಗೆ ಬರುತ್ತೆ, ಅವ್ರಿಗೆ ಇನ್ನೂ ಚಿಕಿತ್ಸೆ ಬೇಕಾಗಿರುತ್ತೆ, ಎಲ್ಲ ಥರದ ಚಿಕಿತ್ಸೆಗಳನ್ನು ಕೊಡ್ತಾರೆ. ನೀವು ಉದಯ TV ಮತ್ತು ಕರ್ನಾಟಕ ರಾಜ್ಯ ಮಟ್ಟದ ಪತ್ರಿಕೆಗಳಲ್ಲದೆ ವೀಕ್ನಂತಹ ನ್ಯಾಷನಲ್ ಪೇಪರ್ಗಳು ಕೂಡ ಜಯಲಕ್ಷ್ಮಿಯವರ ಬಗ್ಗೆ ಪುಟಗಟ್ಟಲೆ ಲೇಖನಗಳನ್ನು ಬರೀತಾರೆ. ಇದು ಮಾಧ್ಯಮದ ಶಕ್ತಿ. ಮತ್ತು ಏನು ಮಹಿಳೆಯರ ಮೇಲೆ ಈ ರೀತಿಯ ದೌರ್ಜನ್ಯಗಳು ನಡೀತಾ ಇರ್ತವೆ, ಈ ಎಲ್ಲಕ್ಕೂ ಕೂಡ ಈ ಮಾಧ್ಯಮಗಳು ಅತ್ಯಂತ ಉಪಯುಕ್ತವಾದ ಒಂದು ಕೆಲಸವನ್ನು ಮಾಡ್ತಾ ಬರ್ತಕ್ಕಿರ್ತವೆ. ಇನ್ನು ಎರಡನೇದೇನು ಅಂದರೆ, ನಾನು ಯಾಕೆ ಈ ದೌರ್ಜನ್ಯ ಮತ್ತು ಈ ಸಮಾಜದಲ್ಲಿ ಹಿಂದುಳಿದವ್ರ ಬಗ್ಗೆ ಬರಿತಾ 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 ಬರ್ತಾ ಇದ್ದೀನಿ ಅಂದರೆ, ಇದು ಈಗ ನಾವು ಮಾಡಬೇಕಾಗಿರೋ ಕೆಲಸನೇ ಅದು. ಯಾರು ಸಮಾಜದಲ್ಲಿ ನಿರ್ಲಕ್ಷಿಸಲ್ಪಟ್ಟಿದ್ದಾರೆ, ಯಾರು ಸಮಾಜದಿಂದ ದೂರ ಆಗಿದ್ದಾರೆ, ಯಾರಿಗೆ ದನಿ ಇಲ್ಲ, ಅವರ ಪರವಾಗಿ ದನಿ ಎತ್ತದೆ ಮಾಧ್ಯಮಗಳ ಮತ್ತು ಬರಹಗಾರರ ಕೆಲಸ. ಅದೇ ಥರ ಪುಸ್ತಕ ಕೂಡ ಒಂದು ಮಾಧ್ಯಮ. ಅದರಲ್ಲೂ ಪುಸ್ತಕದಲ್ಲಿ ಕಾದಂಬರಿ ಪ್ರಕಾರ ಕೂಡ ಒಂದು ಅತ್ಯುತ್ತಮ ಮಾಧ್ಯಮ ಪ್ರಕಾರ. ಸಾಹಿತಿಯಾದವನಿಗೆ ಜನಪರವಾದ ಕಾಳಜಿನೂ ಇರಬೇಕು, ಮತ್ತು ಜನರ ಸಮಸ್ಯೆಗಳಿಗೆ ಸ್ಪಂದಿಸುವ ಗುಣ ಸಾಹಿತ್ಯಕ್ಕೆ ಇರಬೇಕು. ಅದಕ್ಕೋಸ್ಕರನೇ ನಾನು ಜಯಲಕ್ಷ್ಮಿಯವರನ್ನು ಅವರ ಜೀವನವನ್ನು ಆಧಾರವಾಗಿಟ್ಕೊಂಡು ಒಂದು ಕಾದಂಬರಿಯನ್ನು ಬರೆದೆ, ಅದು ಅಗ್ನಿಕುಂಡದಿಂದ ಬಂದ ಚೇತನ ಅಂತ. ಅದರಲ್ಲಿ ನಾನು ಯಾಕೆ ಆ ಕಾದಂಬರಿಯನ್ನು ಬರೆದೆ ಅಂದರೆ, ಆ ಕಾದಂಬರಿ ಎಲ್ಲ ಮಹಿಳೆಯರಿಗೆ ಒಂದು ದಾರಿದೀಪ ಆಗಬೇಕು. ಏನು ಇವತ್ತು ಜಯಲಕ್ಷ್ಮಿಯವರು ಕಷ್ಟಪಟ್ಟು ಸಂಸಾರ ಮಾಡಿ ಆಸಿಡ್ ಅಟ್ಯಾಕ್ ಆಗಿ ಆಮೇಲೆ ಅವ್ರದ್ದು ಜೀವನ ಸ್ಟಾರ್ಟ್ ಆಗೋದು. ಅವರು ಮಾತಾಡ್ತಾರೆ, ಅದು ಅವರು ಮರುಜನ್ಮ ಪಡೆದ ನಂತರ ಅವರು ಹೆಂಗೆ ಸಮಾಜದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡ್ರು ಅನ್ನೋದು ಇಲ್ಲಿ ಬಹಳ ಮುಖ್ಯ. ಅದನ್ನು ಜಯಲಕ್ಷ್ಮಿ ಅವರು ಹೇಳ್ತಾರೆ. ಅವ್ರು ಏನು ಮಾಡ್ತಾ ಇದ್ದಾರೆ ಇವತ್ತು ಮಹಿಳೆಯರಿಗಾಗಿ, ಮಹಿಳೆಯರ ಸಬಲೀಕರಣಕ್ಕಾಗಿ, ಅವರೇ ಮಾತಾಡಲಿ ಅಂತ ಅವರು ಹೇಳ್ತಾರೆ.
ಮೇಡಮ್, ಈಗ ಹೊರಗಿನವರಿಂದ ಆಗುವಂಥ ದೌರ್ಜನ್ಯಕ್ಕೆ ಒಂದು ತೂಕ ಆದರೆ, ಸಹ ಮನುಷ್ಯನಿಂದ ಆಗುವಂಥ ದೌರ್ಜನ್ಯಕ್ಕೆ ಇನ್ನೊಂದು ತೂಕ. ಅಂದರೆ ಯಾರನ್ನು ನಾವು ನಂಬಿರ್ತೀವಿ, ಯಾರ ಜೊತೆಯಲ್ಲಿ ನಾವು ಬಾಳನ್ನು ಹಂಚ್ಕೊಂಡಿರ್ತೀವೋ ಅವರೇ ನಮ್ಮ ಮೇಲೆ ದೌರ್ಜನ್ಯ ಎಸಗಿದಾಗ ಅದು ದೊಡ್ಡ ಆಘಾತ. ಸೊ ಆ ಆಘಾತವನ್ನು ನೀವು ಹೇಗೆ ಸಹಿಸಿದ್ರಿ, ಅದನ್ನು ಹೇಗೆ ಮೆಟ್ಟಿ ನಿಂತ್ರಿ, ಮತ್ತು ಇವತ್ತು ನೀವು ಒಂದು ಸಂಘಟನೆಯನ್ನು ಮುನ್ನಡೆಸ್ತಾ ಇದ್ದೀರಾ. ಸೊ ಆ ಸಂಘಟನೆಯನ್ನು ಮಾಡುವಾಗ ಉಂಟಾದಂಥ ಅಡೆತಡೆಗಳಾಗಿರ್ಬೋದು, ಸೊ ಅದಕ್ಕೆ ನಿಮಗೆ ಯಾವ ರೀತಿ ಸಮಾಜದಿಂದ ಆಗಿರ್ಬೋದು ಅಥವಾ ಕುಟುಂಬದಿಂದ ಅದೇನೋ ಸಹಕಾರ ಸಿಗ್ತಾ? ಮೊದಲು ನಿಮ್ಗೆ ಆದಂಥ ಆಘಾತದ ಬಗ್ಗೆ ಹೇಳಿ, ನಂತರ ನಿಮ್ಮ ಸಂಘಟನೆ ಬಗ್ಗೆ ಹೇಳಿ.
ನನಗೆ ಈಗ ಬೇರೆ ನಮ್ಮ ಈ ಆ್ಯಸಿಡ್ ದಾಳಿಗೊಳಗಾಗಿರ್ತಕ್ಕಂಥ ಮಹಿಳೆಯರು ಸುಮಾರು ನಮ್ಮ ಕರ್ನಾಟಕದಲ್ಲಿ 65 ಜನನೂ ಇದ್ದಾರೆ. 65 ಜನದಲ್ಲೂ ಒಬ್ಬೊಬ್ರಿಗೂ ಒಂದೊಂದು ಕಾರಣಕ್ಕೆ ಆ್ಯಸಿಡ್ ದಾಳಿಯಾಗಿದೆ. ಗಂಡನಿಂದ ಆ್ಯಸಿಡ್ ದಾಳಿಗಾಗಿರ್ತಕ್ಕಂಥ ಮಹಿಳೆಯರೇ ಹೆಚ್ಚು ಇದ್ದಾರೆ. ಯಾಕೆ ಕಟ್ಕೊಂಡ ಗಂಡ ತನ್ನ ಹೆಂಡತಿನ ಸುಮಾರು ಏನು ಒಂದು ಅನುಮಾನದ ದೃಷ್ಟಿಯಲ್ಲಿ ಇರ್ಬೋದು, ಮತ್ತು ನನ್ನ ಹೆಂಡತಿನ ಬೇರೆಯವ್ರು ನೋಡ್ತಾರೆ ಅನ್ನೋ ಒಂದು ಕಾರಣಕ್ಕೂ ಇರ್ಬೋದು, ಇಲ್ಲ ಹೆಂಡತಿ ಸುಂದರವಾಗಿದ್ದಾಳೆ ಅವಳು ಬೇರೆ ಯಾರ ಜೊತೆಲಾದರೂ ಹೋಗ್ತಾಳೆ ಅನ್ನೋದು ಕಾರಣ ಇರ್ಬೋದು. ಹಿಂಗೆ ಸುಮಾರು ಕಾರಣಗಳು ಹೆಂಗಸರ ಮೇಲೆ ಗಂಡಂದಿರು ಹಾಕಿರ್ತಕ್ಕಂಥದ್ದು. ಹೆಚ್ಚಿನದಾಗಿ ಗಂಡಂದಿರು ಹಾಕಿರೋದು ನಿಜವಾಗ್ಲೂ ಅದು ನೆನೆಸ್ಕೊಂಡ್ರೆ ನಮ್ಗೆ ಈಗಲೂ ಕೂಡ ಕಣ್ಣಲ್ಲಿ ನೀರು ಬರುತ್ತೆ.
ಯಾಕೆಂದರೆ ಅದು ನನ್ನ ಜೀವನದಲ್ಲೂ ನನ್ನ ಗಂಡನಿಂದಲೇ ಆಸಿಡ್ ದಾಳಿಯಾಗಿರೋದು. ಹಾಗಾಗಿ ಈ ಆಸಿಡ್ ದಾಳಿ ಆದ ನಂತರ ನಾನು ಮುಂಚೆ ನಿಜವಾಗ್ಲೂ ಹೇಳಬೇಕು ಅಂದರೆ ಮನೆಗೆ 4 ಗೋಡೆ ಮಧ್ಯ ಅಷ್ಟೇ ಸೀಮಿತವಾಗಿದ್ದೆ. ಆದರೂ ಸೀಮಿತವಾಗಿದ್ದು ಕೂಡ ನಮ್ಮ ಅನ್ನ ನಾನು ದುಡ್ಕೊಂಡು ತಿನ್ನೋವಷ್ಟು ಶಕ್ತಿ ನನ್ನಲ್ಲಿತ್ತು. ಯಾಕೆಂದರೆ ಒಂದು ನಮ್ಮ ಒಂದು ನೇಯ್ಗೆ ಕೆಲಸ ಕೂಡ ನಾನು ಮಾಡ್ತಾ ಇದ್ದೆ. ಇದೇ ರೀತಿ ನೇಯ್ಗೆ ಕೆಲಸ ಮಾಡ್ತಾ ನನ್ನ ಮಕ್ಕಳನ್ನು ಕೂಡ ನಾನು ಅವರನ್ನು ಸಾಕೊಂಡು ಜೀವನ ಮಾಡ್ಕೊಂಡಿದ್ದಾಗ ಇವಳು ಯಾವುದೇ ರೀತಿ ಏನೇ ಅವಳಿಗೆ ಇಷ್ಟೆಲ್ಲ ನನ್ನ ಮೇಲೆ ಅಟ್ಯಾಕ್ ಆದರೂ ಕೂಡ ಇವಳು ನಿಂತು ಇವಳು ಮಕ್ಕಳನ್ನ ಇವಳು ಜೀವನ ಮಾಡ್ತಾ ಇದ್ದಾಳಲ್ಲ, ಇವಳು ನನ್ನ ಕಾಲನೇ ಇಡಬೇಕು, ಈ ಥರ ಇರಬೇಕಾಗಿತ್ತಲ್ಲ, ಒಂದು ಮನಸ್ಥಿತಿ ಅಂತ ಕೆಟ್ಟ ಮನಸ್ಥಿತಿ ಮೇಲೆ ನನ್ನ ಮೇಲೆ ದೌರ್ಜನ್ಯ ನಡೆಸ್ತಾ, ಆದರೂ ಕೂಡ ನಾನು ಇಷ್ಟು ದೌರ್ಜನ್ಯ ಆದರೂ ಕೂಡ ನಾನು ನಮ್ಮ ತಾಯಿ ಮನೆಗೂ ಕೂಡ ನಾನು ಹೋಗಿರಲಿಲ್ಲ. ಆದರೆ ಹೇಳ್ತಾರಲ್ಲ ಅವಾಗ ಯಾವುದೇ ಕೂಡ ತವ್ರ ಮನೆಗೆ ಮದುವೆ ಮಾಡಿಕೊಟ್ಮೇಲೆ ಮಕ್ಕಳು ಹೆಣ್ಮಕ್ಳುಗಳು ತವ್ರ ಮನೆಗೆ ಬರಬಾರ್ದು, ಏನೇ ಕಷ್ಟ ಆದರೂ ಏನೇ ನಷ್ಟ ಆದರೂ ಅವಳು ಗಂಡನ ಮನೆಯಲ್ಲೇ ಇರಬೇಕು ಅನ್ನೋದೊಂದು ಸಿದ್ಧಾಂತ. ಅದು ಹೋದ ಹಿರೀಕರಲ್ಲಿದೆ, ಈಗ ಇತ್ತೀಚೆಗಿಲ್ಲ. ಒಬ್ಬೊಬ್ರು ಮಕ್ಳಿರ್ತಾರೆ, ಅವರು ನನ್ನ ಮಗಳು ನಮ್ಮ ಮನೇಲಿ ಇರಲಿ, ಏನೂ ಇಲ್ದಿರ ನನ್ನ ಮಗಳು ನನ್ನ ಮನೆಗೆ ಬಂದ್ಬಿಡ್ಲಿ ಅನ್ನೋರು ಸುಮಾರು. ಯಾಕೆಂದರೆ ಇದೆಲ್ಲ ನಾವು ಈಗ ಕೂಡ ನಾನು ಹೆಣ್ಮಕ್ಳ ಮೇಲೆ ನಡೀತಕ್ಕಂಥ ದೌರ್ಜನ್ಯನ ಕೌನ್ಸಿಲಿಂಗ್ ಮಾಡ್ತೀನಿ. ಅದರಿಂದ ಇದೊಂಚೂರು ಉದಾಹರಣೆ ಹೇಳ್ತಾ ಇದ್ದೀನಿ. ನನಗೆ ಟೈಮು ಜಾಸ್ತಿ ಇಲ್ಲ, ನನ್ನ ಒಂದು ಇದನ್ನೇ ನಾನು ಹೇಳ್ತೀನಿ ಈಗ. ಅಷ್ಟೆಲ್ಲ ಆದರೂ ಕೂಡ ನಾನು ನನ್ನ ಗಂಡ ಇಷ್ಟಾದರೂ ಕೂಡ ನಾನು ಮಾಡೇ ಇಲ್ಲ ಅನ್ನೋ ಪರಿಸ್ಥಿತಿನಲ್ಲಿ ಅವನು ತನ್ನ ಸಮರ್ಥಿಸ್ಕೊಂಡ ಅವನು. ನಾನು ನಮ್ಮ ತಾಯಿ ಮನೆಗೆ ಹೋಗ್ದರೆ ಆ ಆಸಿಡ್ ದಾಳಿ ನಂತರ ನಾನು ಅವತ್ತಿಂದ ಪರಿಸ್ಥಿತಿ ಹೇಗಿತ್ತು ಅಂದರೆ, ನನ್ನ ಮಗ ಇನ್ನ ಚಿಕ್ಕ ಮಗ, ಆ ಸಂಜೆ 9:30ನಲ್ಲಿ ನನಗೆ ಆ್ಯಸಿಡ್ ದಾಳಿ ಆದಾಗ ಆಗಲೇ ಇಲ್ಲ. ಎಷ್ಟು ಅದು ಆ್ಯಸಿಡ್ ಅನ್ನೋದು ಏನು ಅಂತ ಎಲ್ರಿಗೂ ಗೊತ್ತಿದೆ, ಆದರೆ ನಮ್ಮ ಅನುಭವ ತುಂಬ ನನಗೆ ನೋವಾಗುತ್ತೆ. ಅದು ಉರಿ ಹೊಡೆತ ತುಂಬ ಇದಾಗಿದ್ದಾಗ ನನ್ನ ಮಗ ಬಂದು ಹಾಸ್ಪಿಟ್ಲಿಗೆ ಕರ್ಕೊಂಡೋಗೋಕ್ಕೂ ಅವಾಗ ಅಷ್ಟು ಜನ ಯಾರೂ ಕೂಡ ಬರ್ತಾ ಇರಲಿಲ್ಲ ಜನಗಳು. ಆ ಪರಿಸ್ಥಿತಿನಲ್ಲಿ ನನ್ನ ಪರಿಸ್ಥಿತಿ 3 ದಿವಸ ಆದರೂ ಕೂಡ ನಾನು ಅನ್ಕಾನ್ಷಿಯಸ್ಸು, ನನಗೆ ಗೊತ್ತೇ ಇಲ್ಲ, ನನಗೇನಾಯಿತು ಅನ್ನೋದೇ ಗೊತ್ತಿಲ್ಲ, ಆ ರೀತಿ ಇದ್ದೆ. ಮನೆಯಲ್ಲಿ ತವ್ರ ಮನೆಯವರು ಕೂಡ ತವ್ರ ಮನೆಯವರು ಬರಲಿಲ್ಲ. ನನ್ನ ಮಗ ಒಬ್ಬ, ಇನ್ನು ಚಿಕ್ಕ ಮಗ ಚಿಕ್ಕ ಮಗಳು ಮಾತ್ರ ಇದ್ದರು. ಆ ಪರಿಸ್ಥಿತಿನಲ್ಲಿ ಗೌರ್ಮೆಂಟ್ ಆಸ್ಪತ್ರೆಗೆ ನನ್ನನ್ನು ಅಡ್ಮಿಟ್ ಮಾಡಿದ್ರು ಕೂಡ ಇವರೇನು ಏನು ಇವರು ಜೀವಂತವಾಗಿದ್ದವರೋ ಇಲ್ವೋ ಗೊತ್ತಿಲ್ಲ, ಇವ್ರನ್ನ ನೋಡೋಣ, ಯಾರು ಡಾಕ್ಟ್ರುಗಳು ಕೂಡ ಬರ್ತಾ ಇರಲಿಲ್ಲ ಆ ಸನ್ನಿವೇಶದಲ್ಲಿ. 3 ದಿವಸ ಆದ ನಂತರ ನನಗೆ ಒಂದು ಕ್ರೈಮ್ ಸ್ಟೋರಿ ಬಂದ ಮೇಲೆ ನನಗೆ ಟ್ರೀಟ್ಮೆಂಟು ಶುರುವಾಯಿತು. ಆ ಟ್ರೀಟ್ಮೆಂಟ್ ಶುರುವಾದಮೇಲೆ ನನ್ನ ಗಂಡ ಆವಾಗ ನನಗೆ ಆ್ಯಸಿಡ್ ದಾಳಿ ಹಾಕ್ಬಿಟ್ಟು ಎಲ್ಲ ಬೇರೆ ಅಂದರೆ ಊರು ಬಿಟ್ಟೆ ಹೋಗಿದ್ದ. ಅಂದರೆ ನನಗೆ ಯಾರ ಮನೆಯಲ್ಲ ಹಿಂಗೆ ಕೂತಿದ್ದೆ, ಬಂದು ಏಕಾಏಕಿ ಅದು ಏನು ಒಂದು ದೊಡ್ಡ ಒಂದು ಇದು ಬಟ್ಟಲಿನಲ್ಲಿ ಬಂದು ರಾತ್ರಿ ನನ್ನ ಮೇಲೆ ಆಸಿಡ್ ದಾಳಿ ಆಗ್ತಾನೆ. ಆದರೂ ಬೇರೆಯವ್ರ ಮನೆಯಲ್ಲಿ ಕೂತಾಗ ಅವಾಗ ಚಂದ್ರಿಕಾ ಸೀರಿಯಲ್ ಬರ್ತಾ ಇತ್ತು. ಆ ಚಂದ್ರಿಕಾ ಸೀರಿಯಲ್ ಬರ್ತಿದ್ದಾಗ ಅವಳಿಗೆ ಆ್ಯಸಿಡ್ ಹಾಕಿದ್ರು. ಅವಳು ಮುಖ ಯಾವ ರೀತಿ ಆಗುತ್ತೆ ಅಂತ ನೋಡ್ತಾ ಕೂತಿದ್ದಾಗ ನನ್ನ ಮೇಲೆ ಆ ದಾಳಿ ಆಯಿತು. ಅವಾಗ ಗೊತ್ತಾಯಿತು ಅದು ಆ್ಯಸಿಡ್ ದಾಳಿ ಏನು ಅನ್ನೋದು. ಅವಾಗ ನನಗೆ ಮನವರಿಕೆ ಆಯಿತು.
ಮೇಡಮ್, ಈಗ ನೀವೊಂದು ಸಂಘಟನೆಯನ್ನು ಕಟ್ಟಿದ್ದೀರಾ, ಗೆಳತಿ ಅನ್ನೋ ಒಂದು ಸಂಘಟನೆಯನ್ನು ಕಟ್ಟಿದ್ದೀರಿ. ಅದರಲ್ಲಿ ನಿಮ್ಮ ರೀತಿಯಲ್ಲೇ ದೌರ್ಜನ್ಯಕ್ಕೆ ಒಳಗಾದಂತಹ ಸಂತ್ರಸ್ತರಿಗೆ ಪುನರ್ವಸತಿ ಕಲ್ಪಿಸುವಂತಾಗಿರ್ಬೋದು, ಈ ರೀತಿಯ ಎಲ್ಲ ಕೆಲಸಗಳನ್ನು ಅವರ ಅಭಿವೃದ್ಧಿಗಾಗಿ ಮಾಡ್ತಾ ಇದ್ದೀರಾ. ಈ ರೀತಿ ಮಾಡಬೇಕಾದ್ರೆ ನಿಮಗೆ ಹಲವು ಜನರ ಜೊತೆ ಒಡನಾಡಬೇಕಾಗಿರುತ್ತೆ. ಉದಾಹರಣೆಗೆ ಸಂತ್ರಸ್ತರಾಗಿರ್ಬೋದು, ಅವರ ಕುಟುಂಬ ಆಗಿರ್ಬೋದು, ಅಥವಾ ಇಲಾಖಾ ಅಧಿಕಾರಿಗಳಾಗಿರ್ಬೋದು, ಸಾರ್ವಜನಿಕರು, ಇವರೆಲ್ಲರ ಜೊತೆ ಒಡಗೂಡಿ ಕೆಲಸ ಮಾಡಬೇಕಾಗತ್ತೆ. ಸೊ ಆ ದಾರಿಯಲ್ಲಿ ನಿಮ್ಮ ಕಷ್ಟ ನಷ್ಟಗಳೇನು, ನಿಮಗೆ ಬೆಂಬಲ ಸಿಗ್ತಾ ಇದೆಯಾ, ಸೊ ಮುಂದಿನ ನಿಮ್ಮ ಯೋಜನೆಗಳೇನಿರುತ್ತೆ ಅನ್ನೋದ್ರ ಬಗ್ಗೆ.
ನಾನು ಈ ಸಂಘಟನೆ ಈ ಜಾಗದಲ್ಲಿ ಬಂದು ಕೂತಿದ್ದೀನಿ ಅಂತಂದರೆ ನಿಜವಾಗ್ಲೂ ನಾನು ಮಾಡ್ತಕ್ಕಂಥ ಒಂದು ಸಂಘಟನೆ ನನಗೆ ಸ್ಫೂರ್ತಿಯಾಗಿದೆ. ಯಾಕೆಂದರೆ ನನ್ನ ಆ್ಯಸಿಡ್ ದಾಳಿ ಆದಾಗ ನಿಜವಾಗ್ಲೂ ಈಗ ನಾವು ಏನು ಕಾನೂನುಗಳು ತಂದಿದ್ದೀವಿ, ಆ ದಿನ ನನಗೆ ಆ್ಯಸಿಡ್ ಅಟ್ಯಾಕ್ ಆದಾಗ ಯಾವುದೇ ರೀತಿ ಕಾನೂನುಗಳು ಇರಲಿಲ್ಲ, ಯಾವುದೇ ರೀತಿಯ ಧನ ಸಹಾಯ ಇರಲಿಲ್ಲ, ಯಾವುದೇ ಅಧಿಕಾರಿಗಳು ಕೂಡ ನಮ್ಮನೆ ಹತ್ರ ಬಂದಿರಲಿಲ್ಲ ಆ ದಿನ. ಇವತ್ತಿನ ದಿನ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆ್ಯಸಿಡ್ ದಾಳಿ ಆದ ತಕ್ಷಣನೇ ಅವರಿಗೆ ಪರಿಹಾರ ಅಂತ ಅಲ್ಲ, ಆಗದ್ದು ಬೇಡ, ಆ ಪರಿಹಾರ ಅಂತ ಮಹಿಳಾ ಆಯೋಗನೇ ತಕ್ಷಣ ಓಡಿ ಬರುತ್ತೆ. ಒಂದು ಆ ಹುಡುಗಿಗೆ ತಕ್ಷಣ ಪರಿಹಾರ 1 ಲಕ್ಷ ಪರಿಹಾರ ಅಂತ ಕೊಡ್ತಾರೆ. ಈಗ ಆ್ಯಸಿಡ್ ದಾಳಿ ಆದ ನಂತರ ಅವಳ ಸರ್ಜರಿಗೆ ಅಂತ ಅವಳ ಏನು ಪರ್ಸೆಂಟೇಜು ಅಂತ ಇರುತ್ತೆ, ಆ 75% ಆದರೆ 5 ಲಕ್ಷ, 30% ಆದರೆ 2 ಲಕ್ಷ, 50% ಆದರೆ ಒಂದು 8 ಲಕ್ಷ ಅಂತ ಪರಿಹಾರ ಘೋಷಣೆ ಮಾಡಿದೆ. ಅದನ್ನು ಘೋಷಣೆ ಮಾಡೋದಕ್ಕೆ ಕಾರಣ ಅದಕ್ಕೆ ನಾವು ಹೋರಾಡಿರ್ತಕ್ಕಂಥ ಫಲ ಅದು. ಮುಂಚೆ ನಿಜವಾಗ್ಲೂ ಮುಂಚೆ ನಾವು ಈ ಹೋರಾಟದ ಬರೋದಕ್ಕೆ ಕಾರಣನೂ ಒಂದಿದೆ. ಒಂದು ಜನಶಕ್ತಿ ಟೀಮು ನಮ್ಮನೆಗೆ ಬಂದು ಅವತ್ತಿನ ದಿವಸ, ನೀವು ಜಯಲಕ್ಷ್ಮಿ ನೀವು ಒಳಗಡೆನೇ ಇದ್ದರೆ ಯಾವುದೇ ಕಾರಣಕ್ಕಾಗಲ್ಲ, ನಿನ್ನಂಥ ಹೆಣ್ಮಕ್ಳು ಅದಕ್ಕೆ ಅದ್ರ ಖಾಲಿ ಮುಂಚೆನೇ ಆ್ಯಸಿಡ್ ದಾಳಿಗಳು ಸುಮಾರು ಬೆರಳೆಣಿಕೆಯಷ್ಟು ಅಷ್ಟೇ ಇತ್ತು. 2003 ನಂತರ ಆ್ಯಸಿಡ್ ದಾಳಿಗಳು ತುಂಬ ಆ್ಯಸಿಡ್ ದಾಳಿ ಆಯಿತು. 3ರಿಂದ ಸುಮಾರು 20, 15, 16, 17, 18ನೇ ಇಸ್ವಿಗೆ ಸುಮಾರು ಆ್ಯಸಿಡ್ ದಾಳಿಗಳಾಯಿತು. ಅದನ್ನು ಸುಮಾರು ನೀವು ನೋಡಿದ್ದೀರಾ. ನಾವು 2003ರ ನಂತರ ನಮ್ಮ ಹೋರಾಟಗಳು ಶುರುವಾದ ನಂತರ ಆ್ಯಸಿಡ್ ದಾಳಿ ಸ್ವಲ್ಪ ಕಮ್ಮಿ ಆಗಿದೆ. ಇವಾಗ ನಿಜವಾಗ್ಲೂ ಹೇಳ್ಬೇಕಂದ್ರೆ ನಮ್ಮ ಹೋರಾಟ ನಿಜವಾಗ್ಲೂ ನಮ್ಮ ಒಂದು ಹೋರಾಟ ನಮಗಾದಂಥ ಪರಿಸ್ಥಿತಿ ಯಾವುದೇ ಹೆಣ್ಮಕ್ಳಿಗೂ ಬರಬಾರ್ದು. ನಮ್ಮ ಪರಿಸ್ಥಿತಿ ನನಗೆ ತುಂಬ ನನಗೆ ಅದನ್ನು ಇದು ಕೊಡ್ತೀವಿ. ಯಾಕೆಂದರೆ ನಮ್ಮನೇಲಿ ತುಂಬ ಒಂದು ಮಧ್ಯಮ ವರ್ಗದ ಜನರು ನಾವು. ಒಂದು ಹಾಸ್ಪಿಟ್ಲಿಗೆ ಹೋಗ್ಬೇಕು ಅಂದರೆ ದುಡ್ಡು ಇರ್ತಿರ್ಲಿಲ್ಲ, ಒಂದು ಏನೇ ಮಾಡಬೇಕು ಅಂದ್ರೆ ದುಡ್ಡು ಇರ್ತಿರ್ಲಿಲ್ಲ. ಅದನ್ನೆಲ್ಲ ಸರ್ ಡಾಕ್ಟರ್ ಸುರೇಶ್ ಸರ್ ಹೇಳ್ತಾರೆ. ನನ್ನ ಒಂದು ಹೋರಾಟ ಈಗಲೇ ನಿಜವಾಗ್ಲೂ ಚಿಕ್ಕದಾಗಿ ಬಂದಿದ್ದು, ಮತ್ತು ಹೆಣ್ಣು ಮಕ್ಕಳಿಗೆ ಒಂದು ವಿಧವಾ ವೇತನ, ಮತ್ತು ಹಿರಿಯರಿಗೆ ಹಿರಿಯ ನಾಗರಿಕರ ವೇತನ, ಒಂದು ಅಂಗವಿಕಲರ ವೇತನ, ಈ ಥರದ್ದು ಚಿಕ್ಕ ಪುಟ್ಟ ನನ್ನ ಕೈಲಾದಷ್ಟು ಸಹಾಯ ಮಾಡ್ಕೊಬಂದೆ. ಯಾಕೆಂದರೆ ನಾನು ಆ್ಯಸಿಡ್ ದಾಳಿ ಆದರೂ ಕೂಡ ನಾನು ಒಳಗಿರೋದಕ್ಕೆ ಇಷ್ಟಪಡಲಿಲ್ಲ. ಹೇಳಿದ್ದ ಯಾಕೆ ಅಂತಂದರೆ, ನಾನು ಆ್ಯಸಿಡ್ ದಾಳಿ ಆದಾಗ ನನ್ನ ಗಂಡ ಹೇಳ್ತಾ ಇದ್ದ, ನೀನು ಒಳಗಡೆನೇ ಇರಬೇಕು, ಒಳಗಡೆಗೆ ಕೊಳಿಬೇಕು, ನೀನು ಹಂಗೆ ಮಾಡ್ತೀನಿ ಅಂತ ನನಗೆ ಮುಂಚೆ ಒಂದು ಮಾತು ಹೇಳಿದ್ದ. ಅದೊಂದು ಮಾತು ನನ್ನ ಮನಸ್ಸಲ್ಲೇ ಇಟ್ಕೊಂಡು ನಾನು ಒಳಗಿರೋದೇ ಬೇಡ, ನಾಲ್ಕು ಜನ ಚೆನ್ನಾಗಿದ್ದರೂ ಅಷ್ಟೇ, ನಾನು ಹಿಂಗಿದ್ರೂ ಅಷ್ಟೇ, ಹೊರಗಡೆನೇ ನಾನು ನಾಲ್ಕು ಜನದ ಜೊತೆನೇ ಇರಬೇಕು ಅಂತ ಹೇಳಿ ಪಣ ತೊಟ್ಟು ನಾನು ಎಲ್ಲ ಮಹಿಳೆಯರಿಗಾಗಿರ್ಬೋದು, ಗಂಡು ಮಕ್ಳಿಗಾಗಿರ್ಬೋದು, ಎಲ್ರಿಗೂ ಒಂದು ಹೋರಾಟದ ಮುಖಾಂತರ ಸಣ್ಣ ಪುಟ್ಟ ಕೆಲಸಗಳು ಮಾಡ್ಕೊಂತ ನಾನು ಸಮಾಜದಲ್ಲಿ ಗುರುತಿಸ್ಕೊಂಡೆ.